ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈಸಿ ರೆಸಿಪಿ, ಒಂದೇ ಕಪ್ಪು ಮೈದಾ ಹಿಟ್ಟು ಹಾಗೆ ಒಂದು ಕಪ್ಪು ಸಕ್ಕರೆನ ಉಪಯೋಗಿಸಿ ರುಚಿಕರವಾದಂಥ ಸ್ವೀಟ್ನ ತುಂಬ ಈಸಿ ಮೆಥಡಲ್ಲಿ ಮಕ್ಳಿಗೆಲ್ಲ ಇಷ್ಟ ಆಗೋ ರೀತಿ ಹಾಗೆ ದೊಡ್ಡವ್ರಿಗೂ ಇಷ್ಟ ಆಗೋ ರೀತಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನೀಗ ಒಂದು ಕಪ್ಪು ಮೈದಾ ಹಿಟ್ಟನ್ನ ಎತ್ತಿಟ್ಕೊಂಡಿದ್ದೇನೆ, ನೋಡ್ಬೋದು. ಒಂದು ಕಪ್ಗಿಂತ ಇನ್ನೊಂದು ಸ್ವಲ್ಪ ಕಡಿಮೆ ಇದೆ. ಹಾಗೆ ಪೂರ್ತಿ ಒಂದು ಸ್ಪೂನ್, ಪೂರ್ತಿ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಎತ್ತಿಟ್ಕೊಂಡಿದ್ದೀನಿ. ತುಪ್ಪನ ಕರಗಿಸ್ಕೊಂಬಿಡೋಣ. ಹಾಗೆ ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು. ತುಪ್ಪನ ಕರಗಿಸೋಕ್ಕೆ ನಾನು ಈಗ ಒಂದು ತವ ಇಟ್ಟು, ತವದ ಮೇಲೆ ತವ ಬಿಸಿ ಆಗ್ತಿದ್ದಂಗೆ ತುಪ್ಪ ನಾವು ಹಾಕ್ಕೊಂಡಿರೋವಂಥ ಬಟ್ಲನ್ನ ಇಟ್ಕೊಬಿಡೋಣ. ಆಗ ತುಪ್ಪ ಬೇಗ ಕರ್ಗೋಗುತ್ತೆ. ತವ ಬಿಸಿ ಆಗ್ತಾ ಇರುವಾಗ ನಾವು ಈ ರೀತಿ ತುಪ್ಪ ಇಡುವಾಗ ತವದ ಮೇಲೆ ಇಟ್ಟಿದ ತಕ್ಷಣ ನೋಡ್ಬೋದು ತುಪ್ಪ ಚೆನ್ನಾಗಿ ಕರಗಿದೆ. ನೋಡ್ಬೋದು ತುಪ್ಪ ಕರಗಿದೆ. ಈಗ ತುಪ್ಪನ ಹಾಕ್ಕೊಂಬಿಡೋಣ ಹಿಟ್ಟಲ್ಲಿ. ಒಂದಿಷ್ಟೇ ಇಷ್ಟು ಮಿಗಿಸ್ಕೊಂಡಿದ್ದೇನೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಮಿಕ್ಕಿದೆ ಅಷ್ಟೇ, ನೋಡ್ಬೋದು. ಇನ್ನು ಉಳಿದಿದ್ದೆಲ್ಲ ಇದರಲ್ಲಿ ಹಾಕಿದ್ದೀನಿ. ಈಗ ಹಿಟ್ಟನ್ನ ಕಲಿಸ್ಕೊಬಿಡೋಣ. ಮೊದಲಿಗೆ ತುಪ್ಪ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಹಿಟ್ಟನ್ನ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ತುಪ್ಪ ಹಾಕ್ಬೋದು ಅಥವಾ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕ್ಬೋದು, ಅಥವಾ ತುಪ್ಪ ಇಷ್ಟ ಆಗೋದಿಲ್ಲ ಬೆಣ್ಣೆನೂ ಬೇಡ ಅಂದರೆ ಮಾಮೂಲಿ ನಾವು ಅಡಿಗೆಗೆ ಉಪಯೋಗಿಸೋವಂಥ ಎಣ್ಣೆನೇ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಎಣ್ಣೆನ ಒಂದು ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಮಾಡಿಕೊಂಡು ಮತ್ತೆ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ಈಗ ಮಾಮೂಲಿ ನಾವು ಪೂರಿಗೆಲ್ಲ ಹಿಟ್ಟು ಕಲಸೋ ರೀತಿ ಹಿಟ್ಟನ್ನ ಕಲಿಸ್ಕೊಂಬಿಡೋಣ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಕಲಸಿ, ಪೂರ್ತಿ ನೀರು ಹಾಕ್ಕೊಂಡು ಕಲಿಸ್ಬಿಟ್ರೆ ನೀ ಹಿಟ್ಟು ತುಂಬಾ ನೀರು ಆದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲಿ ಮಾಮೂಲಿ ಪೂರಿ ಎಲ್ಲ ಮಾಡ್ತೀವಲ್ಲ ಅದೇ ಅದಕ್ಕೆ ಹಿಟ್ಟನ್ನ ಕಲಿಸ್ಕೊಬೇಕು. ಹೀಗೆ ನೋಡ್ಬೋದು, ನಾನು ಹಿಟ್ಟನ್ನ ಕಲಸಿ ಎತ್ತಿಟ್ಕೊಂಡಿದ್ದೇನೆ. ಈಗ ಈ ರೀತಿ ನಾವು ಹಿಟ್ಟನ್ನ ಕಲಸೋ ಪಾತ್ರೆಗೆ ಅಂಟಬಾರ್ದು ಹಿಟ್ಟು. ನೋಡ್ಬೋದು ಒಂದು ಸ್ವಲ್ಪನೂ ಹಿಟ್ಟು ಅಂಟ್ಕೊಂಡಿಲ್ಲ. ಆ ರೀತಿ ಹಿಟ್ಟನ್ನ ಕಲಿಸ್ಕೊಬಿಡಿ. ಹಿಟ್ಟೀಗ ರೆಡಿ ಇದೆ. ಈಗ ಸೈಡಲ್ಲಿ ಇದನ್ನು ಇಟ್ಟು ಈಗ ಪಾಕಕ್ಕೆ ರೆಡಿ ಮಾಡ್ಕೊಂಬಿಡೋಣ. ಈಗ ಪಾಕಕ್ಕೆ ಒಂದು ಪಾತ್ರೆನ ಇಟ್ಟು ಒಂದು ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಪೂರ್ತಿ ಇದು ಪೂರ್ತಿ ನಾನು ತುಂಬಿಸಿಲ್ಲ, ಕಪ್ಪು ನೋಡ್ಬೋದು ಒಂದಿಷ್ಟು ಖಾಲಿ ಇದೆ. ಈ ಕಪ್ಪಲ್ಲಿ ಸಕ್ಕರೆ ಹಾಕ್ಕೊಂಡು ಒಂದು ಕಪ್ಪು ಸಕ್ಕರೆಗೆ ಒಂದೂವರೆ ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಪಾಕ ರೆಡಿ ಮಾಡ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಹಾಗೆ ಏಲಕ್ಕಿ ಹಾಕಿ ಏಲಕ್ಕಿನ ಕುಟ್ಕೊಬಿಡೋಣ. ಅಥವಾ ನಿಮ್ಮ ಹತ್ರ ಮೊದಲೇ ಜಾಮೂನೆಲ್ಲ ಗುಲಾಬ್ ಜಾಮೂನೆಲ್ಲ ಮಾಡಿರೋ ಪಾಕ ಇದ್ದಾಗ ಉಳಿದೋಗಿರುತ್ತೆ ಪಾಕ, ಆಗ ನೀವು ಈ ರೀತಿ ರೆಸಿಪಿನ ಮಾಡ್ಕೊಂಬಿಟ್ರೆ ನಿಮಗೆ ಇನ್ನೊಂದು ಸ್ವೀಟು ರೆಡಿ ಆಗೋಗುತ್ತೆ. ಅಥವಾ ನೀವು ಇದೇ ಸ್ವೀಟ್ ಮಾಡುವಾಗ ಪಾಕನೂ ರೆಡಿ ಮಾಡ್ಕೋಬೋದು, ಅಥವಾ ಉಳಿದಿರೋ ಪಾಕದಲ್ಲೂ ನೀವು ನಾನು ಮಾಡ್ತಿರೋವಂಥ ಸ್ವೀಟ್ನ ಮಾಡ್ಕೋಬೋದು. ಈಗ ನಾವು ಕುಟ್ಟಿ ಎತ್ತಿಟ್ಕೊಂಡಿರೋ ಏಲಕ್ಕಿನ ಹಾಕ್ಕೊತಿದ್ದೇನೆ. ಈಗ ಉಂಡೆ ರೆಡಿ ಮಾಡ್ಕೊತಿದ್ದೀನಿ. ಚಪಾತಿಗೆ ಯಾವ ರೀತಿ ನಾವು ಹಿಟ್ಟನ್ನು ತೆಗೆದು ಉಂಡೆ ಕಟ್ತೀವಲ್ಲ ಅದೇ ರೀತಿ ಉಂಡೆಗಳನ್ನ ರೆಡಿ ಮಾಡ್ಕೊಂಬಿಡೋಣ. ನೋಡ್ಬೋದು, ಐದು ಉಂಡೆ ರೆಡಿ ಆಗಿದೆ. ಈಗ ಹಾಗೆ ನೋಡಿ, ಪಾಕನೂ ರೆಡಿ ಇದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಮಾಮೂಲಿ ನಾವು ಗುಲಾಬ್ ಜಾಮೂನ್ ಜಾಮೂನ್ಗೆಲ್ಲ ಮಾಡುವಾಗ ಪಾಕ ತೆಗಿತೀವಲ್ಲ ಆ ರೀತಿ ತೆಗೆದ್ರೆ ಸಾಕು. ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡು ಈ ರೀತಿ ಸ್ಪ್ರಿಂಕಲ್ ಮಾಡಿ ನಾವು ಚಪಾತಿಗೆ ಯಾವ ರೀತಿ ಉಜ್ತೀವಲ್ಲ ಅದೇ ರೀತಿ ಉಜ್ಕೊಬಿಡೋಣ. ಆದಷ್ಟು ತೆಳುಗೆ ಉಜ್ಕೊಂಬಿಡೋಣ. ನಾವು ಎತ್ತಿಟ್ಕೊಂಡಿರುವಂಥ ಐದು ಉಂಡೆನೂ ಇದೇ ರೀತಿ ಚಪಾತಿ ಥರ ನಾವು ತೆಳುಗೆ ಉಜ್ಜಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಡೋಣ. ಈಗ ಎಲ್ಲನೂ ನಾನು ಈ ರೀತಿ ನಾವು ಎತ್ತಿ ಇಟ್ಕೊಂಡಿದ್ದಂಥ ಐದು ಉಂಡೆನೂ ನಾನು ಚಪಾತಿಗೆ ನಾವು ಯಾವ ರೀತಿ ಉಜ್ತೀವಲ್ಲ ಅದೇ ರೀತಿ ಉಜ್ಜಿ ಎತ್ತಿಟ್ಕೊಂಡಿದ್ದೇನೆ. ಈಗ ಒಂದೊಂದ್ರ ಮೇಲೆ ನಾವೇನು ಮಾಡೋಣ ಅಂದರೆ ಒಂದು ಸ್ವಲ್ಪ ತುಪ್ಪ ಈ ರೀತಿ ತುಪ್ಪನ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿ ತುಪ್ಪ ಒಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು, ಹಾಗಾಗಿ ಸ್ಟವ್ ಹತ್ರ ಇಟ್ಟಿದ್ದೀನಿ. ಬಿಸಿ ಆಗಲಿ, ಬಿಸಿ ಆದಾಗ ಒಂದು ಸ್ವಲ್ಪ ಕರಗುತ್ತೆ ಅಂತ ಹೇಳಿ ಈ ರೀತಿ ತುಪ್ಪನ ಸವರಿ ಸ್ವಲ್ಪ ಮೈದಾ ಹಿಟ್ಟನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಿ. ಈಗ ಇನ್ನೊಂದು ಚಪಾತಿ ಥರ ಹಿಟ್ಟನ್ನ ನಾವು ಉಜ್ಜಿರ್ತೀವಲ್ಲ, ಆ ಹಿಟ್ಟನ್ನು ಹೀಗೆ ಹಾಕ್ಕೊಬಿಡೋಣ. ಸೇಮ್ ಮೆಥಡು. ಈಗ ಈ ಲೇಯರ್ಗೂ ನಾವು ತುಪ್ಪನ ಈ ರೀತಿ ಪೂರ್ತಿ ಸ್ಪ್ರೆಡ್ ಮಾಡಿಬಿಡೋಣ. ಹಾಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿ ಇನ್ನೊಂದು ಹಿಟ್ಟನ್ನು ಇದೇ ರೀತಿ ಹಾಕ್ಕೊಬಿಡೋಣ. ನಾವು ಉಜ್ಜಿ ಎತ್ತಿಟ್ಕೊಂಡಿರುವಂಥ ಎಲ್ಲ ಲೇಯರ್ನು ಹೀಗೆ ಮಾಡಿಬಿಡೋಣ. ಈ ರೀತಿ ಮಾಡೋದ್ರಿಂದ ನಾವು ಮಾಡುವಂಥ ಸ್ವೀಟು ಸಖತ್ ಗರಿ ಗರಿಯಾಗಿರುತ್ತೆ, ಹಾಗೆ ತಿನ್ನೋಕ್ಕೆ ಕ್ರಂಚಿಯಾಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಲಾಸ್ಟ್ ಲೇಯರು. ತುಪ್ಪನೆಲ್ಲ ಹಾಕಿ ಒಂದು ಸ್ವಲ್ಪ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿ ಈ ರೀತಿ ಈ ರೀತಿ ರೌಂಡ್ ಮಾಡಿಬಿಡೋಣ. ಈ ರೀತಿ ಮಾಡಿ ಈ ರೀತಿ ಒಂದು ಸ್ವಲ್ಪ ಜಸ್ಟ್ ಪ್ರೆಸ್ ಮಾಡ್ಕೊಳ್ಳಿ. ಆಗ ನಾವು ಕಟ್ ಮಾಡಿದಾಗ ಲೇಯರು ಓಪನ್ ಆಗೋದಿಲ್ಲ ಬೇಗ. ಹಾಗಾಗಿ
ಇವಾಗ ದೊಡ್ಡದಾಗಿ ಚಾಪೆ ಹಾಕಿ ಮಲ್ಕೊಂಡಿದ್ದ. ನಿನ್ನೆ ಮಲ್ಕೊಳಕ್ಕೆ ಹೋಗಿ ಮಾಡಿದ್ರು ನೀವು.
ನೋಡಿ ಈ ರೀತಿ ರೌಂಡ್ ಮಾಡ್ಕೊಂಬಿಡೋಣ.
ರಾತ್ರಿ ನಾನು ಹೋಗಿ ಮಲಗ್ತಿದ್ದೆ ಚಳಿಯಲ್ಲಿ. ಬಿಟ್ಟರೆ ಇವತ್ತು ಸ್ವಲ್ಪ
ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ, ಇನ್ನೊಂದು ಸ್ವಲ್ಪ, ಯಾಕಂದರೆ ಈ ಲಾಸ್ಟ್ ಲೇಯರ್ ಇರ್ತಲ್ಲ ಅದಕ್ಕೂ ಒಂದು ಸ್ವಲ್ಪ ಅಂಟ್ಲಿ ಅಂತ ಹೇಳಿ.
ನೀನು ಇದ್ದಿದ್ದೆ ಅವಳು ನನಗೆ ಗೊತ್ತೇ ಇಲ್ಲ, ನಿನ್ನ
ಈ ರೀತಿ ಜಸ್ಟ್ ಪ್ರೆಸ್ ಮಾಡ್ಕೊಂಬಿಡಿ.
ಅವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ.
ಈ ರೀತಿ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಉದ್ದ ಮಾಡೋಣ. ನೋಡ್ಬೋದು ನೋಡ್ಬೋದು ಲೇಯರ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಈಗ ಒಂದು ಕತ್ತಿ ಎತ್ಕೊಂಡು ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ಹಿಟ್ಟನ್ನ ಈ ರೀತಿ ಕಟ್ ಮಾಡ್ಕೊಂಬಿಡೋಣ.
ತುಂಬ ಈಸಿಯಾಗಿ ಬೇಗ ಮಾಡ್ಕೊಬಿಡ್ಬೋದು. ಬೇಕ್ರಿಗಳಲ್ಲೆಲ್ಲ ಹಾಗೆ ಮಾಮೂಲಿ ಅಂಗಡಿಗಳು ಸಿಲ್ ಅಂಗಡಿಗಳಲ್ಲಿ ಸಿಗೋ ಅಂಥ ಸ್ವೀಟು ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು.
ಅವೆಲ್ಲ ಮಾಡ್ತಾರೆ.
ಹಾಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಇದನ್ನು ರೌಂಡ್ ಬೇಕಂದರೆ ರೌಂಡ್ ಮಾಡ್ಕೋಬೋದು, ಅಥವಾ ಯಾವ ರೀತಿ ಬೇಕಂದ್ರೂ ಆ ರೀತಿ ಮಾಡ್ಬೋದು. ಅಥವಾ ಈ ರೀತಿ ಉದ್ದಕ್ಕೇ ಬೇಕಂದರೆ ಉದ್ದಕ್ಕೂ ನೀವು ಇದನ್ನು ಎಣ್ಣೆನಲ್ಲಿ ಹಾಕಿ ಕರಿಬೋದು. ನೋಡ್ಬೋದು,
ಐದು ಗಂಟೆಗೆ ಅವ್ರು ಬೆಲ್ ಮಾಡ್ತಾರೆ. ಬೆಲ್ ಮಾ ಹುಡುಗಿ ಫಸ್ಟ್ ಸ್ಟ್ಯಾಂಡರ್ಡು ಕಾವ್ಯ ಅಂತ ಅವ್ಳ ಹೆಸರು. ಹೈಸ್ಕೂಲ್ ಕೆಲ್ಸಕ್ಕೆ ಹೋಗ್ತಾನೆ.
ಒಂದು ಸ್ವಲ್ಪ ಈ ರೀತಿ
ಯಾಕಮ್ಮ ಊಟ ತಂದಿದ್ದು?
ಮಣೆ ಮೇಲೆ ಎರಡು ಬಾರಿ ಮೇಲೆ ಕೆಳಗಡೆ ಈ ರೀತಿ ಹೊಡೆದು ಈ ರೀತಿ ಒಂದು ಸ್ವಲ್ಪ ಇದ್ರ ಮೇಲೆ ಪ್ರೆಸ್ ಮಾಡಿ, ಆಗ ನಿಮಗೆ ಒಳ್ಳೆ ಶೇಪ್ ಸಿಗುತ್ತೆ.
ಸಿಹಿ ಅವ್ರು
ನೋಡ್ಬೋದು,
ಅಷ್ಟೊತ್ತು ಸ್ನಾನ ಮಾಡಿರಬೇಕು.
ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗೆ ಮಾಡ್ಕೋಬೋದು, ಕೈಯಲ್ಲೇ ಮಾಡ್ಕೋಬೋದು.
ಆರು ಗಂಟೆಗೆ ಎದ್ದು ಇದು ಮಾಡೋ ಹೋಮ್ವರ್ಕ್ ಅದೆಲ್ಲ
ಎಲ್ಲನೂ ಹೀಗೇ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈಗ
ಆಮೇಲೆ ನೀನು ಹಾಸಿಗೆ ನೀನು ಸುತ್ತಿ.
ಇದ್ದೀನಿ ಅಷ್ಟೇ. ನೋಡ್ಬೋದು ನೀವು, ನಾವು ಸುತ್ತಿರೋವಂಥ ಲೇಯರ್ಗಳು ಕ್ಲಿಯರಾಗಿ ಕಾಣ್ತಿದೆ ನೋಡಿ. ಎಲ್ಲನೂ ಹೀಗೆ ಮಾಡಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಈಗ ಸೇಮ್ ಇದೇ ಶೇಪಲ್ಲಿ ನೀವು ಎಣ್ಣೆನಲ್ಲಿ ಹಾಕಿ ಕರಿಬೋದು. ಈಗ ಪೂರ್ತಿನೂ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು, ನಾನು ಎತ್ಕೊಂಡಿದ್ದು ಒಂದು ಕಪ್ಪು ಮೈದಾ ಹಿಟ್ಟು. ಒಂದು ಕಪ್ ಮೈದಾ ಹಿಟ್ಟಿಗೆ ಇಷ್ಟ ಆಗಿದೆ. ಈಗ ಎಣ್ಣೆಯಲ್ಲಿ ಇದನ್ನೆಲ್ಲ ಹುರ್ಕೊಬಿಡೋಣ ಚೆನ್ನಾಗಿ. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ತಾ ಇದ್ದಂಗೆ ನಾವು ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನೆಲ್ಲ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಬಿಡೋಣ. ಎಣ್ಣೆ ತುಂಬ ಕಾದು ಹೊಗೆ ಬರೋ ಥರ ಏನು ಬೇಡ. ಮಾಮೂಲಿ ನಾವು ಪೂರಿಗೆಲ್ಲ ಯಾವ ರೀತಿ ಎಣ್ಣೆ ಕಾಯಿಸ್ಕೊಂಡು ಪೂರಿ ಮಾಡ್ಕೊತೀವಲ್ಲ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯಬೇಕು. ಎಣ್ಣೆ ಈಗ ಕಾದಿದೆ, ಒಂದೊಂದೇ ಹಾಕ್ಕೊಬಿಡೋಣ. ಈಗ ನೋಡ್ಬೋದು ಎಲ್ಲ ಫ್ರೈ ಆಗಿದೆ, ಕಲರ್ ನೋಡ್ಬೋದು ಚೆನ್ನಾಗಿದೆ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಬಿಡೋಣ.
ಈಗ ಇನ್ನೊಂದು ರೌಂಡು ಹಿಟ್ಟನ್ನು ಹಾಕೋಬಿಡೋಣ. ನೋಡ್ಬೋದು, ಸಕ್ಕರೆ ಪಾಕ ರೆಡಿ ಇದೆ. ಈಗ ಇದೆಲ್ಲ ಚಕ್ರಗಳನ್ನ ಸಕ್ಕರೆ ಪಾಕದಲ್ಲಿ ಹಾಕೊಂಬಿಡೋಣ.
ಹಾಂ,
ನೋಡ್ಬೋದು, ಎಲ್ಲ ರೆಡಿ ಇದೆ.
ಹೈಸ್ಕೂಲ್ಗೆ ಹೋಗೋಣಂತೆ.
ಸಕ್ಕರೆ ಪಾಕದಲ್ಲಿ ನೆಂದ ಮೇಲೆ ತಿನ್ನೋದಕ್ಕೆ ರುಚಿ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಹಲೋ.
ಈಗ ಇನ್ನೊಂದು ರೌಂಡ್ ರೆಡಿ ಆಗ್ತಿದೆ, ಅದನ್ನು ಇದರಲ್ಲಿ ಹಾಕೋಬಿಡೋಣ. ಈ ರೀತಿ ಎಲ್ಲನೂ ಪಾಕದಲ್ಲಿ ನೆನೆಸ್ಬಿಡೋಣ. ನೋಡ್ಬೋದು, ಒಂದು ಕಪ್ ಹಿಟ್ಟಲ್ಲಿ ಎಷ್ಟು ಆಗಿದೆ ಅಂತ ಹೇಳಿ. ಸೊ ಮನೆಯಲ್ಲಿ ತಕ್ಷಣಕ್ಕೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದಾಗ ನೀವು ಈ ರೀತಿ ಮಾಡ್ಕೊಂಬಿಡ್ಬೋದು. ಹಾಗೆ ತುಂಬಾ ಈಸಿ ಮೆಥಡಲ್ಲಿ ತುಂಬ ಮನೆಯಲ್ಲಿ ಯಾವಾಗಲೂ ನಮ್ಮ ಕೈಗೆ ಸಿಗೋ ಅಂಥ ಪದಾರ್ಥದಲ್ಲಿ ಸ್ವೀಟ್ ರೆಡಿ ಆಗೋಗುತ್ತೆ. ಹಾಗೆ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ನೆಂದ ಮೇಲೆ ನೀವು ಇದನ್ನು ತಿನ್ಕೋಬೋದು ತಿನ್ಬೋದು. ನೋಡ್ಬೋದು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿದೆ. ಒಂದು ಹತ್ತು ನಿಮಿಷ ನೆಂದ ಮೇಲೆ ನೀವು ಇದನ್ನು ತಿನ್ಕೋಬೋದು, ರುಚಿ ನೋಡ್ಬೋದು. ಪಾಕದಲ್ಲಿ ನೆಂದ ಮೇಲೆ ಚೆನ್ನಾಗಿ ಬರುತ್ತೆ. ಪಾಕದಲ್ಲಿ ಎಷ್ಟು ನೆನೀತದೋ ಅಷ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ನೆನೆಸಿ ಆಮೇಲೆ ನೀವು ಇದನ್ನು ಸವಿಬೋದು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಸ್ವೀಟ್ ಚಕ್ರಗಳನ್ನ ಮಾಡ್ಕೊಬಿಡ್ಬೋದು ಅಂತ ಹೇಳಿಬಿಟ್ಟು. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನಲ್ಲಿ ಹೊಸ ಹೊಸ ರೆಸಿಪೀಸ್ಗೆ, ಈಸಿ ರೆಸಿಪೀಸ್ಗೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.